ಹಲೋ ಫ್ರೆಂಡ್ಸ್, ಎರಡನೇ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೀವು ಮೊದಲನೇ ವಿಡಿಯೋದಲ್ಲಿ ಏನು ನೋಡಿದ್ರಿ? ಫಸ್ಟ್ನೇ ದಿನ ಕೊಂಡ ಆಯೋದು, ದೇವ್ರು ಬರೋದು, ಮತ್ತು ತಂಪನ್ನು ತಗೊಂಡೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದೆಲ್ಲ ನೋಡಿದ್ದೀರ. ಸೊ ಈ ವಿಡಿಯೋದಲ್ಲಿ ಸಾಯಂಕಾಲದ ಟೈಮು, ಎರಡನೇ ಎರಡನೇ ದಿನ ಇದು. ಎರಡನೇ ದಿನದಲ್ಲಿ ಸಾಯಂಕಾಲದ ಟೈಮು ತಂಪನ್ನು ತಗೊಂಡು ಊರಿಂದ ಆಚೆ ಹೋಗಿ ಒಂದು ಪುಟ್ಟ ಕೆರೆ ಇದೆ, ಆ ಪುಟ್ಟ ಕೆರೆಯಲ್ಲಿ ಬೇವಿನ ಸೊಪ್ಪನ್ನು ನೆಟ್ಟಿ ಪೂಜೆ ಮಾಡಿ, ಎಲ್ಲರೂ ತಟ್ಟೆಗೂ ಪೂಜೆ ಮಾಡಿ, ಆಮೇಲೆ ಚೊಂಬು ಬರುತ್ತೆ ಒಂದು ದೊಡ್ಡದು, ಆ ಚೊಂಬಿಗೆ ನೀರನ್ನು ತುಂಬಿಕೊಂಡು ಬೇವಿನ ಸೊಪ್ಪನ್ನ ಸಿಕ್ಕಿಸಿ ಮತ್ತು ಅದನ್ನ ತೊಗೊಂಬರ್ತಾರೆ ದೇವಸ್ಥಾನಕ್ಕೆ. ಸೊ ಅದನ್ನು ನಾನು ಇಲ್ಲಿ ತೋರಿಸಿದ್ದೀನಿ. ಎಲ್ಲ ರೆಡಿ ಆಗಿದ್ದಾರೆ, ತಂಪೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಲೈನಕ್ಕೆ ಒಬ್ಬೊಬ್ಬರಾಗಿ. ಪ್ರತಿಯೊಂದು ಮನೆ ಹತ್ರನೂ ಹೋಗಿ ಡೋಲರು ತಟ್ಟೆ ತಗೊಂಡಿರೋರ್ನ ಕರ್ಕೊ ಬರ್ತಾರೆ, ಪೂಜೆ ತಟ್ಟೆ ಹಿಡ್ಕೊಂಡಿರೋರ್ನ. ನೋಡಿ, ಇದು ನಮ್ಮ ಮನೆಯಿಂದ ಕರ್ಕೊ ಬರ್ತಾ ಇರೋದು. ನಡೆ ಮನೆ ಹಾಸ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ. ಹಂಗೆ ಒಂದು ಜಾಯಿನ್ ಮಾಡ್ತಾರೆ, ಒಂದೊಂದು ಏರಿಯಾನ ಫುಲ್ ಲೈನ್ ಅಪ್ ಮಾಡ್ತಾರೆ, ಲೈನ್ ತಗೊಂಡೋಗ್ತಾರೆ. ನೋಡ್ತಾರೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ನೈಟಲ್ಲಿ, ಸೂಪರಾಗಿ ಕಾಣಿಸ್ತಾ ಇದೆ. ಈ ಥರ ಹಬ್ಬಗಳನ್ನ ನೋಡೋಕ್ಕೆ ಏನೋ ಒಂಥರ ಆನಂದ ಹಳ್ಳಿಗಳಲ್ಲಿ. ನೀವು ಯಾರು ಮಿಸ್ ಮಾಡ್ಕೋತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ನಾನಂತೂ ಯಾವತ್ತೂ ಮಿಸ್ ಮಾಡಲ್ಲ, ವರ್ಷ ವರ್ಷನೂ ಬರ್ತಾ ಇರ್ತೀನಿ. ಹೋದ ವರ್ಷ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಈ ಈ ವರ್ಷ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕೋಣ ಅಂತ ಒಂದು ಎಲ್ಲರೂ ಶಿಸ್ತಾಗಿ ಲೈನಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಹೆಂಗಸ್ರಿಗಿಂತ ಗಂಡಸ್ರೇ ಜಾಸ್ತಿ ತಂಪನ್ನ ಎತ್ಕೊಂಡಿರೋದು ತಟ್ಟೆಗಳನ್ನ. ನೋಡಿ, ಫಸ್ಟು ಗಂಡಸ್ರೇ ಬರ್ತಾ ಇದ್ದಾರೆ, ಹೆಂಗಸ್ರು ಲಾಸ್ಟಲ್ಲಿ ಬರ್ತಾ ಇದ್ದಾರೆ ನೋಡಿ. ಯಾವಾಗಲೂ ಯುವಕರು ಮುಂದೆ ಇರಬೇಕು. ಎಲ್ಲ ಲೈನಿಗೆ ಬರ್ತಾ ಇದಾರೆ ನೋಡಿ, ಲಾಸ್ಟಲ್ಲಿ ಬರ್ತಾ ಇದಾರೆ ಹೆಂಗಸ್ರೆಲ್ಲ. ಒಬ್ಬೊಬ್ರು ತಲೆ ಮೇಲೆ ಇಟ್ಕೊಂಡಿದ್ರು, ಒಬ್ರು ಕೈಯಲ್ಲಿ ಇಟ್ಕೊಂಡಿದ್ದಾರೆ. ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ವೀಡಿಯೋ ಮಾಡ್ಬೋದಿತ್ತು, ಬಟ್ ಕತ್ಲೆಲ್ಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಫ್ಲ್ಯಾಶ್ ಲೈಟ್ ಆನ್ ಮಾಡಿರಲಿಲ್ಲ.
ಇದು ಲಾಸ್ಟ್, ಇನ್ನ ಮುಂದೆ ಹೋಗ್ಬಿಟ್ಟಿದ್ದಾರೆ. ಇದು ಲಾಸ್ಟ್, ಲಾಸ್ಟ್ ಅಲ್ಲಿ ಬರೋರ್ನ ವಿಡಿಯೋ ಮಾಡಿರೋದು ಇದು. ಹಳ್ಳಿಲಿ ಅಂತ ಬಂದಾಗ ಹಬ್ಬ ಅಂದ ತಕ್ಷಣ ಎಲ್ಲ ಜನ ಸೇರಿದ್ರೆ ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ಮಜಾನೇ ಮಜಾ. ನೀವು ಅಷ್ಟೇ ನಿಮ್ಮೂರ್ನ ಬಿಟ್ಟು ಬೇರೆ ಊರಿಗೆ ದುಡಿಯೋಕೆ ಹೋಗಿರ್ತೀರ. ಸೊ ಒಂದೆರಡು ದಿನ ರಜಾ ಹಾಕಿ ನಿಮ್ಮೂರಿಗೆ ಬಂದೋಗಿ. ನೀವೆಷ್ಟೇ ಕಷ್ಟಪಟ್ಟು ಹೊರಗಡೆ ಟೆನ್ಷನ್ ತಗೊಂಡು ದುಡಿತಾ ಟೆನ್ಷನ್ ಎಲ್ಲ ಮರ್ತೋಗ್ಬಿಡ್ತೀರ ಊರು ನೋಡಿ, ಹಂಗೆ ಊರಲ್ಲಿರೋ ಜನ, ಹಬ್ಬ ಎಲ್ಲ ನೋಡಿದ್ರೆ. ಸೊ ಕೆರೆ ಹತ್ರ ಬಂದರು, ಸ್ಟೆಪ್ ಹಾಕಿದ್ದಾರೆ ಕೆರೆ ಹತ್ರ. ಸ್ಟೆಪ್ ಇಳ್ಕೊಂಡು ಸೀದಾ ಒಳಗಡೆ ಬರ್ತಾರೆ. ಸೀದಾ ಸ್ಟೆಪ್ಪಿಂದ ಇಳ್ಕೊ ಬಂದು ಬೇವಿನ ಸೊಪ್ಪು ನೆಟ್ಟಿರ್ತಾರಲ್ಲ, ಅಲ್ಲಿ ಹೋಗ್ತಾರೆ ನೋಡಿ. ಲೈನಿಗೆ ಬರ್ತಾ ಇದ್ದಾರೆ ಹಂಗಂಗೆ ಒಬ್ಬೊಬ್ರು ಒಬ್ಬೊಬ್ರು.
ಹಿಂದಕ್ಕೆ ಹಿಂದಕ್ಕೆ ಮಡಗಿ ಪರವಾಗಿಲ್ಲ, ಬೆಳಕಿರೋ ಕಡೆನೆ ಮಡಗಿ.
ಇವ್ರು ಮುಂದೆ ಬರ್ತಾ ಇದ್ದಾರೆ, ಅವರೆಲ್ಲ ಇನ್ನ ಹಿಂದೆನೇ ಇದ್ದಾರೆ.
ಎರಡೆರಡೆ ಹಿಂದಕ್ಕೆ ಮಡಗಿದ್ರೆ ಆಯ್ತು, ಬೆಳಕಿರೋ ಕಡೆನೆ ಪೂಜಾ ಪಾಣಗ ಪೂಜೆ ಅಲ್ಲಿ ಮಾಡ್ತಾರೆ.
ನೋಡಿ ಯಾವ ಥರ ಶಿಸ್ತಾಗಿ ಲೈನಿಗೆ ಬರ್ತಾ ಇದ್ದಾರೆ, ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಚಿಕ್ಕ ಹುಡುಗರೆಲ್ಲ ಫುಲ್ ಶಿಸ್ತಾಗಿ ಡ್ಯಾನ್ಸ್ ಹೊಡಿತಾ ಇದಾರೆ ನೋಡಿ. ಆ ಮಕ್ಳಿಗೆ ಎಷ್ಟು ಖುಷಿ ಇದೆ ಅಂತಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ತಂಪೆಲ್ಲ ತಂದು ನೀಟಾಗಿ ಜೋಡಿಸಿ ತಟ್ಟಲ್ಲಿರೋ ಕಾಯೆಲ್ಲ ಒಂದೊಂದಾಗಿ ಎತ್ಕೊಂಡು ಹೊಡೆದು ಪೂಜೆ ಮಾಡ್ತಾ ಇದ್ದಾರೆ. ಒಬ್ರು ಕಾಯಿ ಎತ್ಕೊಟ್ರೆ ಇನ್ನೊಬ್ರು ಕಾಯಿ ಹೊಡಿತಾ ಇರ್ತಾರೆ. ಗಂಧದ ಕಡ್ಡಿ ಕರ್ಪೂರ ಎಲ್ಲ ಸೈಡಿಗೆ ತೆಗ್ದು ಹಾಕ್ತಾ ಇರ್ತಾರೆ. ಎಲ್ಲ ಆಯಿತು, ಪೂಜಾರಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲ ತಟ್ಟೆಗೂ.
ಚೊಂಬಿಗೆ ನೀರು ತುಂಬಿ ಬೇವಿನ ಸೊಪ್ಪನ್ನ ಸಿಕ್ಸ್ತಾ ಇದ್ದಾರೆ. ಎಲ್ಲ ಪೂಜೆ ಎಲ್ಲ ಆಯಿತು. ತಟ್ಟೆ ಎಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ ನೋಡಿ ಲೈನ್ಗೆ. ಚೊಂಬಿಗೆ ನೀರು ತುಂಬಿ ರೆಡಿ ಮಾಡಿದ್ರಲ್ಲ ಬೇವಿನ ಸೊಪ್ಪು ಹಾಕಿ, ಅದನ್ನ ತಗೊಂಡು ಕುಣಿತಾ ಇದ್ದಾರೆ ಮಾರಿ ಕುಣಿತ. ದೇವಸ್ಥಾನದವರೆಗೂ ಇದೇ ತರ ಕುಣ್ಕೊಂಡು ಹೋಗ್ತಾರೆ. ಮಾರಿ ಕುಣಿತ ಕುಣಿದಾದ್ಮೇಲೆ ನಾವು ಏನು ಕಮ್ಮಿ ಇಲ್ಲ ಅಂತ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಕುಣಿತಾ ಇದೀವಿ. ಏನೋ ಒಂಥರ ಜೋಶು ಹಬ್ಬ ಅಂತಂದ್ರೆ. ಆ ಟಮಟೆ ಸೌಂಡು, ವಿಜಿಲ್ ಸೌಂಡು, ಸಿಕ್ಕಾಪಟ್ಟೆ ಜೋಶ್ ಬಂದ್ಬಿಡ್ತು. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸಖತ್ತಾಗಿ ಕುಣ್ದಾಕ್ಬಿಟ್ವಿ. ಸೊ ಫ್ರೆಂಡ್ಸ್, ನೋಡ್ಕೊ ಬಂದ್ರಲ್ಲ ಎಲ್ಲ ಹೆಂಗೆ ಮಾಡಿದ್ರು ಅಂತ ಸಾಯಂಕಾಲದೊತ್ತು. ಇದು part two, ಇದು ಪಾರ್ಟ್ ತ್ರೀ ಇನ್ನೂ ಇದೆ, ಅಪ್ಲೋಡ್ ಮಾಡ್ತೀನಿ. ಸೊ ಪಾರ್ಟ್ ತ್ರೀಯಲ್ಲಿ ಏನಪ್ಪ ಅಂತಂದರೆ, ಎರಡು ಗಂಟೆ ಇಲ್ಲ ಮೂರು ಗಂಟೆ ರಾತ್ರಿಗೆ ದೇವ್ರನ್ನ ಎತ್ತುತ್ತಾರೆ, ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆ ಮಾಡಿ ದೇವ್ರನ್ನ ವಿಸರ್ಜನೆ ಮಾಡೋದು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ.